info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಇವತ್ತು ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ Kset ಕೀ ಆನ್ಸರ್ ಬಿಟ್ಟಿದ್ದಾರೆ. ಇವುಗಳನ್ನು ಚಾಲೆಂಜ್ ಮಾಡಲಿಕ್ಕೆ ಏನಾದರೂ ನಿಮ್ಮ ಕೀ ಉತ್ತರಗಳು, ಅವರ ಕೊಟ್ಟಂಥ ಕೀ ಉತ್ತರಗಳು ತಪ್ಪಿತ್ತು ಅಂತಂದರೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಕೆ ಇ ಎದವರು ಏನು ಮಾಡಿದ್ದಾರೆ ಅಂತಂದರೆ ಡೇಟನ್ನು ಮತ್ತು ಲಿಂಕನ್ನು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ, ಕೆ ಇ ವೆಬ್ಸೈಟ್ನಲ್ಲಿ ಒಂದು ಲಿಂಕ್ ಏನಿದೆಯಲ್ಲ, ಆ ಲಿಂಕನ್ನು ಬಳಸ್ಕೊಂಡು ನೀವೇನು ಮಾಡ್ಬೋದು, ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಅದಕ್ಕೆ ಅವರು ಪ್ರತಿ ಕ್ವಶನ್ಗೆ ಮುನ್ನೂರು ರೂಪಾಯಿ ಅಂತೇಳಿ ಸ್- ಕೊಟ್ಟಿದ್ದಾರೆ. ನೆಕ್ಸ್ಟು ಯಾವಾಗ ಹಾಕಬೇಕು ಅಂತಂದರೆ ಡೇಟ್ ಕೊಟ್ಟಿದ್ದಾರೆ ಮೂವತ್ತೊಂದರಿಂದ ಏಳನೇ ತಾರೀಕು. ಅಂದರೆ ಸುಮಾರು ಎಂಟು ದಿನಗಳ ಕಾಲ ಏನು ಮಾಡಬೇಕಾಗುತ್ತೆ, ನೀವು ಆ, ಎಂಟು ದಿನದ ಒಳಗಾಗಿ ಏನು ಮಾಡಬೇಕು, ಅಬ್ಜೆಕ್ಷನನ್ನು ಹಾಕ್ಬೋದು. ಲಾಸ್ಟ್ ಡೇಟ್ ಏನಂದರೆ ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಐದು ಗಂಟೆ ಒಳಗೆ, ಅಂದರೆ ಏಳನೇ ತಾರೀಕು ಸಾಯಂಕಾಲ ಐದು ಗಂಟೆ ಒಳಗೆ ನೀವೇನು ಮಾಡಬೇಕು, ಅಬ್ಜೆಕ್ಷನ್ ಹಾಕಬೇಕು. ಪ್ರತಿ ಪ್ರಶ್ನೆಗಳಿಗೆ ಆ, ಮೂರು ಮುನ್ನೂರು ರೂಪಾಯಿ. ನೀವು ಹತ್ತು ಪ್ರಶ್ನೆಗಳಿಗೆ ಅಬ್ಜೆಕ್ಷನ್ ಹಾಕಿ ಹಾಕಿದ್ರೆ ಮೂರು ಸಾವಿರ ರೂಪಾಯಿ ತುಂಬಬೇಕಾಗುತ್ತೆ. ಅದು ಯಾವ ರೀತಿ ತುಂಬಬೇಕು, ಡಿ ಡಿ ತುಂಬಬೇಕು, ಚಲನ್ ತುಂಬಬೇಕು, ಅದ್ರ ಬಗ್ಗೆ ಏನೂ ಡೀಟೇಲ್ ಬಿಟ್ಟಿಲ್ಲ ಮತ್ತು ಲಿಂಕನ್ನು ಸಹಿತ ಅವ್ರು ಇನ್ನೂ ಬಿಟ್ಟಿಲ್ಲ. ಮೋಸ್ಟ್ಲಿ ಇವತ್ತು ಸಾಯಂಕಾಲ ಲಿಂಕ್ ಬಿಡ್ಬೋದು. ಆ ಲಿಂಕನ್ನು ಬಳಸ್ಕೊಂಡು ನೀವು ಅರ್ಜಿ ಸಲ್ಲಿಸ್ಬೋದು. ಮತ್ತು ಅವರಿಗೆ ಅಬ್ಜೆಕ್ಷನ್ ಹಾಕುವಾಗ ಕೆಲವೊಂದಿಷ್ಟು ಕಂಡೀಷನ್ಸ್ಗಳನ್ನು ಕೊಡ್ತಾ ಬರ್ತಾರೆ. ಆ ಕಂಡೀಷನ್ಸ್ಗಳು ಏನು ಅಂತಂದ್ರೆ ನೋಡ್ಬೋದು ಇಲ್ಲಿ. ಇಲ್ಲೇನಿದೆ ಕಂಡೀಷನ್ಸ್ನಲ್ಲಿ, ಮರು ಮೌಲ್ಯಮಾಪನ ಅಥವಾ ಮರು ಎಣಿಕೆಗೆ ಅವಕಾಶವಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲೇನಿದೆ, ರೀಕೌಂಟಿಂಗ್, ರಿವ್ಯಾಲ್ಯೂಯೇಷನ್ ಯಾವ ಯಾವ ರೀತಿಯಾಗಿ ಯೂನಿವರ್ಸಿಟಿ ಮಟ್ಟದಲ್ಲಿ ಮಾಡ್ತೀವಿ ಅದಕ್ಕೆ ಅವಕಾಶ ಇಲ್ಲ. ಮತ್ತು ಏನಾದರೂ ಅಂತರ್ಜಾಲದ ಪ್ರಕಟಿಸಲಾಗೋದು ಮುನ್ನೂರು ಮತಗಳನ್ನು ಇದು ಕೊಟ್ಟಿದ್ದಾರೆ. ನೆಕ್ಸ್ಟು ಆಕ್ಷೇಪಣೆ ಮೇಲೆ ಕೆ ಇ ಎ ನಿರ್ಧಾರವೇ ಅಂತಿಮ. ಇಲ್ಲಿ ಕೆ ಇ ಎ ನಿರ್ಧಾರವೇ ಅಂತಿಮ. ನಿಮ್ಗೆ ಕೊಟ್ಟಂಥ ಫೈನಲ್ ಕೀ ಆನ್ಸರ್ದಲ್ಲಿ ಮತ್ತೆ ತಪ್ಪು ಬಂದಿತ್ತಂದರೆ ಅವ್ರದ್ದೇ ಫೈನಲು. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಅವಕಾಶಗಳಿಲ್ಲ. ಪ್ರಕಟಿಸಿದ್ರೆ ಕೆ ಅಂತಿಮ Kset ಫಲಿತಾಂಶವನ್ನು ಪ್ರಕಟಿಸಲಾಗೋದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏನೇ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವುದೇ ವಿವಾದಗಳಿದ್ದರೂ ನೀವೇನು ಮಾಡಬೇಕು, ಕರ್ನಾಟಕ ಹೈಕೋರ್ಟ್ನಲ್ಲಿ ಏನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ರಿಟ್ಟನ್ನು ಹಾಕಬೇಕಾಗುತ್ತೆ. ಹೀಗಾಗಿ ಎಲ್ಲ ಅಭ್ಯರ್ಥಿಗಳೇನಿದ್ರೆ ಯಾರು ಹಾಕ್ತಾರೆ, ಸರಿಯಾಗಿ ಡಾಕ್ಯುಮೆಂಟೇಷನ್ ಕರೆಕ್ಟ್ ಇರಲಿ, ಸರಿಯಾದಂಥ ಎವಿಡೆನ್ಸ್ ಉಳ್ಳಂಥ ಸ್ಟ್ಯಾಂಡರ್ಡ್ ಬುಕ್ಕನ್ನು ತೊಗೊಂಡು ಕೀವನ್ನು ಅಬ್ಜೆಕ್ಷನನ್ನು ಹಾಕಿ. ಇಲ್ದಿದ್ರೆ ಅವರು ರಿಜೆಕ್ಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಸರಿಯಾದಂಥ ಎವಿಡೆನ್ಸ್ ಒಂದಿಗೆ ಏನು ಮಾಡಬೇಕಾಗುತ್ತೆ, ಅರ್ ಅಬ್ಜೆಕ್ಷನನ್ನು ಹಾಕಬೇಕು. ಮತ್ತು ಲಿಂಕ್ ಬಿಟ್ಟ ನಂತರ ಯಾವ ರೀತಿಯಾಗಿ ಅಬ್ಜೆಕ್ಷನ್ ಹಾಕಬೇಕು ಅನ್ನೋದನ್ನು ನಾನು ಮತ್ತೆ ವಿಡಿಯೋ ಮಾಡಿ ಆ, ಒಂದು ಡೆಮೋ ಅಬ್ಜೆಕ್ಷನ್ ಹಾಕುವುದನ್ನು ತಮಗೆ ಕ- ತಿಳಿಸ್ಕೊಡ್ತೇನೆ. ಇಲ್ಲಿ ಮುನ್ನೂರು ರೂಪಾಯಿಯನ್ನು ಎಲ್ಲಿ ತುಂಬಬೇಕು, ಡಿ ಡಿ ತುಂಬಬೇಕು, ಚಲನ್ ತುಂಬಬೇಕು ಅನ್ನೋದ್ಲಿ ಡೀಟೇಲ್ ಇಲ್ಲ, ಲಿಂಕಿನ ಡೀಟೇಲ್ ಇಲ್ಲ. ಹೀಗಾಗಿ ಇವುಗಳ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ತಮಗೆ ತಿಳಿಸ್ತಾ ಬರ್ತೀನಿ. Okay, thank you.